ಕೊಡಗು ಎಂದರೆ ಸಿದ್ದರಾಮಯ್ಯ ಪಾಲಿಗೆ ಅಲರ್ಜಿ. ಕೊಡಗಿನ ಜನತೆಯನ್ನು ನಿರ್ಲಕ್ಷ್ಯ ಮಾಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ನಾವು ಪಾಠ ಕಲಿಯಬೇಕಾಗಿಲ್ಲ ಎಂದು ಮಾಜಿ ಶಾಸಕ ಕೆಜಿ ಬೋಪಯ್ಯ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮಗೂ ಏಕವಚನದಲ್ಲಿ ಮಾತನಾಡಲು ತಿಳಿದಿದೆ, ಆದರೆ ಏಕವಚನ ಬಳಕೆ ಕೊಡಗಿನ ಸಂಸ್ಕೃತಿಯಲ್ಲ. ಮುಖ್ಯಮಂತ್ರಿಗಳು ಏಕವಚನದ ಮಾತನಾಡುವುದು ಸರಿಯೇ? ಏಕವಚನದ ಮಾತನ್ನು ಬಿಡಿ, ಮೊದಲು ತಪ್ಪನ್ನು ತಿದ್ದಿಕೊಳ್ಳಿ ಎಂದು ಆಗ್ರಹಿಸಿದರು. ಮಡಿಕೇರಿಯ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗೆ ಅನುದಾನ ಬಿಜೆಪಿ ನೀಡಿದ್ದು, ಆದರೆ ಕಾಂಗ್ರೆಸ್ ತನ್ನ ಕಾಲದಲ್ಲಿ ನಡೆದದ್ದು ಎಂಬಂತೆ ಎಸ್ಪಿ ಕಚೇರಿ ಉದ್ಘಾಟಿಸಿದೆ. ಬಿಜೆಪಿ ಅನುದಾನದಲ್ಲಿ ಎಸ್ಪಿ ಕಚೇರಿ ನಿರ್ಮಾಣವಾಯಿತು ಎಂಬ ಸತ್ಯ ಕೊಡಗಿನವರಿಗೆ ತಿಳಿದಿದೆ. ಸಿದ್ದರಾಮಯ್ಯ ಉದ್ಘಾಟನೆಗೆ ಮಾತ್ರ ಅದೃಷ್ಟವಂತ ಮುಖ್ಯಮಂತ್ರಿ. ಆದರೆ ಅಧಿಕಾರಕ್ಕೆ ಬಂದಾಗಲೆಲ್ಲ ರಾಜ್ಯದಲ್ಲಿ ಬರ ತಾಂಡವವಾಡಿದೆ. ಬರ ಸಿದ್ದರಾಮಯ್ಯ ರಾಜ್ಯದ ಜನತೆಗೆ ನೀಡುವ ಕೊಡುಗೆಯಾಗಿದೆ ಎಂದು ಟೀಕಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಂಸದ ಪ್ರತಾಪ್ ಸಿಂಹ, ಮಡಿಕೇರಿ ನಗರಾಧ್ಯಕ್ಷೆ ಅನಿತಾ ಪೂವಯ್ಯ, ವಕ್ತಾರರಾದ ಮಹೇಶ್ ಜೈನಿ, ಸುಬ್ರಹ್ಮಣ್ಯ ಉಪಾಧ್ಯಾಯ, ಮಾಚಿಮಾಡ ರವೀಂದ್ರ ಇದ್ದರು.
ಬಂದಿತ್ತು, ಬಂದಿನ ಎಲ್ಲವೂ ಆಗಿತ್ತು. ಆದರೆ ಇವರು ಹೆಡಪ್ ಮಾಡಿದ್ರಲ್ಲ, ಈಗಲೂ ಅದನ್ನು ಕ್ಲಿಯರ್ ಮಾಡಿಲ್ಲ. ಯಾವುದು ಒಂದು ಏನು ಹಿಂದಿನ ಸರ್ಕಾರದಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಎಲ್ಲವೂ ರೆಡಿಯಾಗಿದೆ, ತಡೆ ಹಿಡಿದ್ರು. ತಡೆ ಹಿಡಿದಾದ ಮೇಲೆ ಎಲ್ಲ ಗಲಾಟೆ ಮಾಡೋಕ್ಕೆ ಶುರು ಮಾಡಿದ್ರು, ಜನ ಗಲಾಟೆ ಮಾಡ್ತಾರೆ ಅಂತೇಳಿ. ಆಗ ಮತ್ತೊಂದು ಆದೇಶ ಏನಂದ್ರೆ, ಯಾವ ಯಾವ ಕನ್ಸರ್ನ್ಡ್ ಮಿನಿಸ್ಟ್ರು ಈಚ್ ಕಾಮಗಾರಿಗಳಿಗೆ ಒಪ್ಪಿಗೆ ಕೊಡಬೇಕು. ನಗರ ಅಭಿವೃದ್ಧಿ ಇಲಾಖೆಯಲ್ಲಿ ಆ ನಲವತ್ತು ಕೋಟಿಗೆ ಇನ್ನೂ ಅಪ್ರೂವಲೇ ಕೊಟ್ಟಿಲ್ಲ, ಪೆಂಡಿಂಗ್ ಬಿದ್ದಿದೆ. ಅದು ಅವ್ರು ಕೊಡಬೇಕಲ್ಲ, ಹೆಲ್ಡಪ್ ಮಾಡಿದ್ದಾರೆ.
ಹಾಗಿದ್ರೆ ಸದ್ಯಕ್ಕೆ ಮಡಿಕೇರಿ ನಗರಕ್ಕೆ ನೆಮ್ಮದಿ ಇಲ್ಲ ಸರ್.
ಈಗ ಇಲ್ಲಿ ಕೇಳಿ, ಬೇರೆ ವಿರಾಜ್ ಇದು ಇರುವಂತ ವಾಸ್ತವಾಂಶ. ವಿರಾಜಪೇಟೆಯಲ್ಲಿ ಅದಕ್ಕೆ ಅವಕಾಶ ಕೊಡೋದಕ್ಕೆ ಮಾಡಿಬಿಟ್ಟಿದ್ದೇವೆ, ನಮಗೆ ಬಂದಿದೆ ಐದು ಕೋಟಿ ಒಳಗೆ. ಆದ್ರೆ ಇಲ್ಲಿ ನಲವತ್ತು ಕೋಟಿ ದೊಡ್ಡ ಮೊತ್ತ ಆಗಿದ್ದಕ್ಕೆ ಟೆಂಡರ್ ಪ್ರಕ್ರಿಯೆ ಇದು ಎಲ್ಲವೂ ಆಗಿದೆ ಅಂತ ನನ್ನ ಭಾವನೆ. ಹೋಗಿ ಬರಬೇಕಾದ್ರೆ ಲೇಟ್ ಆಗಿದೆ. ಈಗ ಹೆಲ್ಡಪ್ ಮಾಡಿದ್ದಾರೆ, ಕಳಿಸಲಿ ಅವರು ಆದಷ್ಟು ಬೇಗ.
ಸರ್, ಎಲ್ಲ ಕಮಿಷನರ್.